Gajendragada taluk ನರೇಗಲ್ಲ ನಗರದಲ್ಲಿ ಹಜರತ್ ರಹಿಮಾನ್ ಶ್ಯಾವಲಿ ಶರಣರ ಉರುಸು 21-5-2025ರಿಂದ 23-5-2025ರವರೆಗೆ ಜರುಗಲಿದೆ. ಈ ಕಾರ್ಯಕ್ರಮದ ಅಂಗವಾಗಿ ಪೂರ್ವಭಾವಿ ಸಭೆ ಜರುಗಿತು. ಈ ಉರುಸು ಹಜರತ್ ಅಬ್ದುಲ್ ರಹಿಮಾನ್ ಶ್ಯಾವಲಿರವರ ಕರಸಂಜಾತರಾದ ಹಜರತ್ ಸೈಯದ್ ಮಂಜೂರ್ ಹುಸೇನ್ ಶ್ಯಾವಲಿಗಳವರ ಅಮೃತ ಹಸ್ತದಿಂದ ನೆರವೇರುವುದು. ಈ ಧಾರ್ಮಿಕ ಕಾರ್ಯಕ್ರಮವು ಸತತವಾಗಿ 3 ದಿನಗಳ ಕಾಲ ವಿಜೃಂಭಣೆಯಿಂದ ನಡೆಯುತ್ತದೆ. ಇದೇ ಸಮಯದಲ್ಲಿ ಪೊಲೀಸ್ ಅಧಿಕಾರಿಗಳು ಹಾಗೂ ಹಲವಾರು ಗಣ್ಯಮಾನ್ಯರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಈ ಪೂರ್ವಭಾವಿ ನೆರೆಗಲ್ನ ಎಲ್ಲ ವಾರ್ಡಿನ ಗಣ್ಯಮಾನ್ಯರು ಹಾಗೂ ಎಲ್ಲ ಮತ ಬಾಂಧವರು ಪೂರ್ವಭಾವಿ ಸಭೆಯಲ್ಲಿ ಹಾಜರಿದ್ದರು. ವರದಿ HVET Kanaka TV Ron.
Kanaka TV Kannada ಸುದ್ದಿ ನಿಮ್ಮದು, ಧ್ವನಿ ನಮ್ಮದು. ನಿಮ್ಮ ಯಾವುದೇ ಸುದ್ದಿ ಹಾಗೂ ಜಾಹೀರಾತು ನೀಡಲು ಹಾಗೂ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆ ಹಾಗೂ ತಾಲೂಕಾ ಭಾಗದಲ್ಲಿ ಮಹಿಳೆಯರು ಹಾಗೂ ಪುರುಷರು ಬೇಕಾಗಿದ್ದಾರೆ. ಆಸಕ್ತರು ಕೂಡಲೇ ಕರೆ ಮಾಡಿ 9380661853.
ಹಳೆಬರಿದವ್ರು ಹೇಳಿದಾರೆ, ಭಾರಿ ಚಂದ ಮಾಡ್ತಾರೆ, ಎಲ್ಲ ಭಾಳ ಅಚ್ಚುಕಟ್ಟಾಗಿ ಮಾಡ್ತಾರಂತೆ ಪ್ರತಿ ವರ್ಷ.
ಇಲ್ಲಿ ಪ್ರತಿ ವರ್ಷ ಏನೈತಿ, ರೂಲ್ಸ್ ಪ್ರಕಾರ ಎಲ್ಲ ಏನೈತಿ permission ತೊಗೊಂಡಿರ್ತೇವೆ.
ಹೆಂಗೆ ಮಾಡ್ತಾರೆ? Yes
ಇಲ್ಲೇನೈತಿ ಯಾವ ಗೊಂದಲ ವಗೇರೆ ಏನಿಲ್ಲ.
yes sir.
ಆದರೂ ನೀವು ಇರ್ತೀರ, ಸಣ್ಣ ಪುಟ್ಟ ಇದ್ದಿದ್ರೆ ಹಿರಿಯರು ಇರ್ತಾರೆ, ಅವ್ರು ಹೋಗಿ ಸಮಸ್ಯೆ ಮುಗಿಸ್ಬಿಡ್ತೀವಿ.
Yes sir. ಹಾಂ ಹಾಂ ಎಸ್ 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 ಆ ಥರ ಏನು ಅನೀತಿ ಘಟನೆ ನಡೆಯಲ್ಲ.
ಅದೇನು ಪ್ರಾಬ್ಲಮ್ ಇಲ್ಲ. ತಮಗೆಲ್ಲರಿಗೂ ಗೊತ್ತಿದ್ದ ವಿಷಯ ಐತಿ. ಇದೇ ತಿಂಗಳ 21ನೇ ತಾರೀಕಿಗೆ ಉರುಸು ಪ್ರಾರಂಭ, ಉರುಸಾಗತ್ತೆ. ಆ ಉದ್ದೇಶಕ್ಕೆ ನಾವೆಲ್ಲರೂ ಕೂಡೀವಿ. ಮತ್ತು ಈಗಾಗಲೇ ಏನೈತಿ ಅದಕ್ಕೆ ರಿಸಿಟ್ ಬುಕ್ ಆಗಲಿ ಅಥವಾ ಹ್ಯಾಂಡ್ಬಿಲ್ ಆಗಲಿ, ವಾರ್ಡ್ ವೈಸು ಯಾರ್ಯಾರು ಓಣ್ಯಾರು ಯಾರ್ಯಾರು ಬಂದರೆ ಅವ್ರಿಗೆಲ್ಲ ವಹಿಸ್ಕೊಡ್ತೀವಿ. ಉರುಸಿಗೆ ಏನೈತಿ ಬಹಳಷ್ಟು ಖರ್ಚು ವೆಚ್ಚ ಬರ್ತೈತಿ. ಅದಕ್ಕೆ ಎಲ್ಲರೂ ಸೇರಿಕೊಂಡು ಒಂದು ಹೆಚ್ಚಿನ ಪ್ರಮಾಣದೊಳಗೆ ವಂತಿಗೆಯನ್ನು ಒತ್ತಿದ್ರೆ ಮಾತ್ರ ಅದು ಸಾಧ್ಯತೆ ಆಗುತ್ತೆ. ಆದ್ದರಿಂದ ನೀವೆಲ್ಲರೂ ಏನೈತಿ ಕೆಲವೊಂದು ಬುಕ್ಕು ಕೊಡ್ತೀವಿ, ರಿಸಿಟ್ ಬುಕ್ ಕೊಡ್ತೀವಿ ಅಂತ ತೊಗೊಂಡೋಗಿ ಹೆಚ್ಚಿನ ಸಂಖ್ಯೆ ಒಳಗೆ ಹೆಚ್ಚಿನ ಹಣಕಾಸಿನ ಇದನ್ನು ಒದಗಿಸ್ಬೇಕಂತ ಹೇಳಿ ತಮ್ಮಲ್ಲಿ ಬೇಡಿಕೊಂಡು ಎರಡು ಮಾತು ಮಾತಾಡ್ತೀನಿ.